ಸುವರ್ಣ, ಏ ಸುವರ್ಣ!
ಬಂದಿರಿ, ಯಾಕೆ ಕರೆದ್ರ?
ಹೌದು ಚಿನ್ನ, ಈ ನಿನ್ನ ಮುಖ ನೋಡದೆ ಒಂದ್ ಅರಗಳಿಗೆ ಇರೋದಕ್ಕೆ ಆಗೋದಿಲ್ಲ. ಏನೇ ಈ ನಿನ್ನ ಪ್ರಿಯಕರ ನಿನ್ನ ಮನ ತಣಿಸಲು ಬಂದರು ನೀನು ಖಾಲಿ ಕೂಡ ಹಿಡಿದುಕೊಂಡು ಎಲ್ಲಿಗೆ ಹೊರಟಿರುವೆ?
ಅಲ್ಲ ರೀ, ಈ ಹೊತ್ತಿನಲ್ಲೂ ಈ ರೀತಿ ಚಿಕ್ಕ ಮಗು ಹಾಗೆ ಮಾತನಾಡ್ತಾ ಇದ್ದೀರಲ್ಲ. ಅದು ಅಲ್ಲದೆ ದೇವರ ಪೂಜೆಗೆ ನೀರಿಲ್ಲ, ನಾನು ಪೂಜೆಗೆ ನೀರು ತರಲು ಹೊರಟಿದ್ದೆ. ಅದು ಅಲ್ಲದೆ ರಾತ್ರಿ ಹೊತ್ತು ನಿಮ್ಮ ಹತ್ತನೇ ಇರ್ತೀನಲ್ಲ, ಅದ್ಯಾಕೆ ಮರ್ತ್ ಬಿಟ್ರಾ?
ಹುಚ್ಚಿ, ಪತಿಗಿಂತ ಪತಿಗಿಂತಲೂ ಮತ್ಯಾವ ದೇವನಿದ್ದಾನೆ ಈ ಜಗತ್ತಿನಲ್ಲಿ? ಪತಿಯೇ ದೇವರು, ಪತಿಯೇ ಪರಮೇಶ್ವರನೆಂದು ಆ ಶ್ರುತಿಗಳೇ ಸಾರುತ್ತಿರುವಾಗ ನೀನು ಕಲ್ಲು ದೇವರ ಪೂಜೆಗೆ ನೀರು ತರಲು ಹೊರಟಿರುವೆಲ್ಲ, ಅಂದರೆ ನಿನ್ನ ಸಂಸಾರದ ರಥ ಕಲ್ಲು ದೇವರು ಬಂದು ನಡೆಸುತ್ತಾನೇನು? ಬಾ, ಈ ಪ್ರಿಯತ ಈ ನಿನ್ನ ದೇ ಪ್ರೇಮದ ಪೂಜಾರಿ ಮನ ಸಂತೋಷ ಪಡಿಸಲು ಒಂದು ಪ್ರಣಯಗೀತೆ ಹಾಡಬಾರದೆ?
ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ.
ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ. ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ. ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ. ಅದು ಬರೆಯಲು ಸವಿ ನುಡಿಯಲು ನನ್ನೆದೆಯೊಳಗೆ ತನನ. ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ. ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ.
ಕರಿಯ ತಂದರುಗು ತುಟಿಯ ಸವಿಯ ಗೂಗು ನಿಷೇಧ ಕವಿತೆ ನನ್ನ ಎದೆ ಒಳಗೆ ಕಲಿತೆ, ಎದೆ ಒಳಗೆ ಛಣ ಛಣ ಅರಿಯದ ತಲ್ಲಣ. ಹೊಸದೊಂದು ಸುಖ ತಂದು ಈ ನಿನ್ನ ತುಂಬನ. ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ. ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ. ಲಾ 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 ಲಾ.
ಸುವರ್ಣ, ಈ ದಿನ ನನ್ನ ಫ್ರೆಂಡ್ ಪಾರ್ಟಿ ಮೀಟಿಂಗ್ ಇದೆ, ಅದಕ್ಕಾಗಿ ನಾನು ಹೋಗಬೇಕಾಗಿದೆ. ಮನೆಗೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ.
ನೋಡಿ ಸ್ವಾಮಿ, ಆದಷ್ಟು ಬೇಗ ಬಂದ್ಬಿಡಿ. ಯಾಕೆಂದ್ರೆ ಮನೆಯಲ್ಲಿ ಯಾರೂ ಇಲ್ಲ, ಅತ್ತಿಗೆ ಮತ್ತು ನಾನಿಬ್ರೇ ಇದ್ದೀವಿ. ನಮಗೆ ತುಂಬಾ ಭಯ ಆಗುತ್ತೆ, ಬೇಗ ಬರಬೇಕು. ಅಲ್ಲಿವರೆಗೂ ನಿಮ್ಗೋಸ್ಕರ ನೀರ್ ತಂದು ಅಡಿಗೆ ಮಾಡ್ತೀನಿ, ಬೇಗ ಬನ್ನಿ.
ಆಯ್ತು. ಹೋಗು ಹೋಗು ಹಳ್ಳಿ ಹೆಣ್ಣೆ, ಹೇಗೆ ತಿಳಿಯುತ್ತಿದೆ ಈ ನಾಗರಾಜನ ಸೇಡು? ಈ ಪ್ರೇಮದ ಮಾಯಾಜಾಲದ ನಾಟಕ ನೀ ಪಡೆದು ಬಂದಿಲ್ಲ ಸಂಸಾರದ ಸುಖ. ನೀ ನಾನು ಬಯಸಿದ್ದು ಭಾಗ್ಯಶ್ರೀ ಅಂಗ ಸುಖ. ಹಾಗೆ ಮಾಡುವೆ ಸಂಚು. ಒಂದು ವೇಳೆ ಭಾಗ್ಯಶ್ರೀ ನನಗೆ ಒಪ್ಪದಿದ್ದರೆ ಈ ನಾಗರಾಜ ಬೂದಿ ಮುಚ್ಚಿದ ಕೆಂಡ.